ಹಾಯ್ ಫ್ರೆಂಡ್ಸ್, ಜೇನು ನೊಣಗಳ ಬಗ್ಗೆ ನೀವು ಕೇಳಿರ್ತೀರಾ. ಆದರೆ ಇಪ್ಪತ್ತು ಸಾವಿರ ಜೇನು ನೊಣಗಳು ಒಂದು ಕಾರನ್ನು ಹಿಂಬಾಲಿಸುವುದನ್ನು ನೀವೆಂದಾದರೂ ಕೇಳಿದ್ದೀರಾ ಅಥವಾ ನೋಡಿದ್ದೀರಾ? ಹಾಗಾದರೆ ವೀಕ್ಷಕರೇ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನ್ ಒತ್ತೋದನ್ನು ಮರೆಯಬೇಡಿ. ಯುನೈಟೆಡ್ ಕಿಂಗ್ಡಮ್ನ ವೆಸ್ಟ್ ವೇಲ್ಸ್ನಲ್ಲಿ ನಡೆದ ವಿಚಿತ್ರ ಘಟನೆ ಇದು. ಅಂದು ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಹದಿನಾರರ ಭಾನುವಾರ ಅರವತ್ತೈದು ವರ್ಷದ ಕರೋಲ್ ಹೋವರ್ತ್ ಎಂಬ ಮಹಿಳೆ ತನ್ನ ಸಿಲ್ವರ್ ಬಣ್ಣದ ಮಿಟ್ಸುಬಿಶಿ ಔಟ್ಲ್ಯಾಂಡರ್ ಕಾರ್ನಲ್ಲಿ ತನ್ನ ಯೋಗವನ್ನು ಮುಗಿಸಿಕೊಂಡು ನೇಚರ್ ರಿಸರ್ವ್ ಎಂಬ ಪ್ರದೇಶದಿಂದ ಮನೆಗೆ ಹೋಗುತ್ತಿದ್ದಾಗ ಶಾಪಿಂಗ್ ಅನ್ನು ಮಾಡಲು ತ್ರಿಕ್ರೌನ್ಸ್ ಪಬ್ನ ಹೊರಗಡೆ ತನ್ನ ಕಾರನ್ನು ನಿಲ್ಲಿಸುತ್ತಾಳೆ. ಎಂದಿನಂತೆ ಪ್ರತಿ ಭಾನುವಾರದಂದು ಅದೇ ಸ್ಥಳದಲ್ಲಿ ತನ್ನ ಕಾರನ್ನು ನಿಲ್ಲಿಸಿ ಶಾಪಿಂಗ್ಗೆ ಹೋಗಿ ಬರುವುದು ವಾಡಿಕೆ. ಅಂದು ಸಹ ಶಾಪಿಂಗ್ ಮುಗಿಸಿ ವಾಪಸ್ ಬರ್ತಾಳೆ. ಆದರೆ ಬಂದು ಹೊರಗೆ ನೋಡಿದರೆ ತುಂಬ ಜನಗಳು ತನ್ನ ಕಾರಿನ ಹತ್ತಿರ ಗುಂಪು ಗುಂಪಾಗಿ ಜಮೆಯಾಗಿದ್ದಾರೆ ಮತ್ತು ಅವರು ತುಂಬ ಗಾಬರಿಯಿಂದ ಅಲ್ಲಿನ ದೃಶ್ಯವನ್ನು ತಮ್ಮ ಮೊಬೈಲ್ಗಳಲ್ಲಿ ಸೆರೆ ಹಿಡಿಯುತ್ತಿದ್ದಾರೆ. ಇದನ್ನು ಗಮನಿಸಿದ ಕರೋಲ್ ಹೋವರ್ತ್ ಎಲ್ಲರನ್ನು ಪಕ್ಕಕ್ಕೆ ಸರಿಸಿ ನೋಡಿದಾಗ ಸಾವಿರಾರು ಜೇನು ನೊಣಗಳು ಅವಳ ಕಾರಿನ ಹಿಂಭಾಗಕ್ಕೆ ಅಂಟಿಕೊಂಡಿವೆ. ಇದನ್ನು ನೋಡಿ ಗಾಬರಿಗೊಂಡ ಕರೋಲ್ಗೆ ಏನು ಮಾಡಬೇಕೆಂಬುದು ಅರ್ಥವಾಗಲಿಲ್ಲ. ಆಗ ಅಲ್ಲಿ ನೆರೆದಿದ್ದ ಜನಗಳ ಹತ್ತಿರಕ್ಕೆ ಹೋಗಿ, ಇದು ನನ್ನದೇ ಕಾರು, ದಯವಿಟ್ಟು ಯಾರಾದರೂ ಜೇನು ನೊಣಗಳನ್ನು ಓಡಿಸಿ ನನಗೆ ಸಹಾಯವನ್ನು ಮಾಡಿ ಎಂದು ಕೇಳಿಕೊಳ್ತಾಳೆ. ಆದರೆ ಯಾರು ಮುಂದೆ ಬಂದು ಈಕೆಗೆ ಸಹಾಯವನ್ನು ಮಾಡುತ್ತಿಲ್ಲ. ಏಕೆಂದರೆ ಅದು ಜೇನು ನೊಣ. ಒಂದೇ ಒಂದು ಜೇನು ನೊಣ ಕಚ್ಚಿದರೂ ತಡೆದುಕೊಳ್ಳುವುದು ತುಂಬಾ ಕಷ್ಟವಾಗುತ್ತದೆ. ಅಂತಹದರಲ್ಲಿ ಅಲ್ಲಿ ಇರುವುದು ಇಪ್ಪತ್ತು ಸಾವಿರಕ್ಕೂ ಅಧಿಕ ನೊಣಗಳು. ಯಾರ್ ತಾನೇ ಮುಂದೆ ಬರ್ತಾರೆ ಹೇಳಿ? ಆದರೆ ಆಗ ನಲವತ್ತೊಂದು ವರ್ಷದ ಟಾಮ್ ಮೋಸೆಸ್ ಎಂಬ ವ್ಯಕ್ತಿ ಅದೇ ರಸ್ತೆಯಲ್ಲಿ ಕಾರನ್ನು ಚಾಲನೆ ಮಾಡಿಕೊಂಡು ಬರ್ತಿದ್ದ. ಅಲ್ಲಿ ನೆರೆದಿದ್ದ ಜನಗಳ ಗುಂಪನ್ನು ಗಮನಿಸ್ತಾನೆ. ಕೂಡಲೇ ಕಾರನ್ನು ನಿಲ್ಲಿಸಿ ಏನಾಯ್ತು, ಯಾಕಿಷ್ಟು ಜನರು ಸೇರಿದ್ದಾರೆ ಎಂದು ಅವನು ಗಾಬರಿಯಿಂದ ಕೇಳ್ತಾನೆ. ಅದಕ್ಕೆ ಒಬ್ಬ ವ್ಯಕ್ತಿ ವಿಷಯವನ್ನು ತಿಳಿಸ್ತಾನೆ. ಆಗ ಟಾಮ್ ಮೋಸೆಸ್ ಕೂಡಲೇ ಕರೆ ಮಾಡಿ ಪೆಂಬ್ರೋಕ್ ಶೈರ್ ಎಂಬ ಜೇನು ಸಾಕಣೆದಾರರ ಸಂಘದ ಇಬ್ಬರು ಸದಸ್ಯರನ್ನು ಕರೀತಾರೆ. ಟಾಮ್ ಮೋಸೆಸ್ ಅದೇ ಪೆಂಬ್ರೋಕ್ ಶೈರ್ ಕೋಸ್ಟ್ ರಾಷ್ಟ್ರೀಯ ಉದ್ಯಾನವನದ ರೇಂಜರ್ ಆಗಿದ್ದರು. ಅಷ್ಟರಲ್ಲಿ ಒಬ್ಬ ಕೀಟನಾಶಕವನ್ನು ತಂದು ಜೇನು ನೊಣಗಳ ಮೇಲೆ ಸ್ಪ್ರೇ ಮಾಡಲು ಮುಂದಾಗ್ತಾನೆ. ಅವನನ್ನು ಟಾಮ್ ಮೋಸೆಸ್ ತಡೆದು ಎಲ್ಲರಿಗೂ ತನ್ನ ಪರಿಚಯವನ್ನು ಮಾಡಿಕೊಳ್ತಾರೆ. ಇವರ ಈ ಮಾತನ್ನು ಕೇಳದ ಮತ್ತೊಬ್ಬ ವ್ಯಕ್ತಿ ಬಟ್ಟೆಯನ್ನು ತೆಗೆದುಕೊಂಡು ಜೇನು ನೊಣಗಳನ್ನು ಓಡಿಸಲು ಪ್ರಯತ್ನವನ್ನು ಪಡ್ತಾನೆ. ಆದರೆ ಅಷ್ಟರಲ್ಲಿ ಜೇನು ಸಾಕಣೆದಾರರ ಸಂಘದ ಸದಸ್ಯರು ಬರ್ತಾರೆ. ಕೂಡಲೇ ಬೇಕಾದ ಎಲ್ಲ ಪ್ರಿಕಾಷನ್ಸ್ಗಳನ್ನು ತೆಗೆದುಕೊಂಡು ತಾವು ತಂದಿದ್ದ ಒಂದು ರಟ್ಟಿನ ಪೆಟ್ಟಿಗೆಯನ್ನು ಹಾಕಿ ಅವುಗಳು ಆ ರಟ್ಟಿನ ಪೆಟ್ಟಿಗೆಯಲ್ಲಿ ಬಂದು ಕೂರುವಂತೆ ಮಾಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಎಲ್ಲ ನೊಣಗಳು ಆ ಬಾಕ್ಸ್ನ ಒಳಗೆ ಶೇಖರಣೆಗೊಳ್ಳುತ್ತದೆ. ಸಂಘದ ಸದಸ್ಯರಲ್ಲಿ ಒಬ್ಬರಾದ ರೋಜರ್ ಬರ್ನಿಗೆ ಅಷ್ಟೊಂದು ಪ್ರಿಕಾಷನ್ಸ್ಗಳನ್ನು ತೆಗೆದುಕೊಂಡಿದ್ದರೂ ಸಹ ಕೆಲವು ಜೇನು ನೊಣಗಳ ಕಡಿತಕ್ಕೆ ಒಳಗಾಗ್ತಾರೆ. ಕೂಡಲೇ ಅವರನ್ನು ಆಂಬುಲೆನ್ಸ್ ಕರೆಸಿ ಆಸ್ಪತ್ರೆಗೆ ಕಳಿಸ್ತಾರೆ.
ನಂತರ ಟಾಮ್ ಮೋಸೆಸ್ ರವರು ಎಲ್ಲವೂ ಸಹಜ ಸ್ಥಿತಿಗೆ ಮರಳಿದೆ ಎಂದು ಹೇಳಿ ಕಾರಿನ ಡೋರ್ ಓಪನ್ ಮಾಡಿ ಕರೋಲ್ ಹೋವರ್ತ್ರನ್ನು ಕಾರಿನ ಒಳಗೆ ಕೂರಿಸ್ತಾರೆ. ಆಗ ಟಾಮ್ ಮೋಸೆಸ್ ರವರಿಗೆ ತನ್ನ ಮೊಬೈಲ್ ನಂಬರನ್ನು ನೀಡುತ್ತಾ ಧನ್ಯವಾದಗಳನ್ನು ತಿಳಿಸಿ ಅಲ್ಲಿಂದ ಹೊರಟು ಹೋಗ್ತಾರೆ ಈ ಕರೋಲ್ ಹೋವರ್ತ್. ಮನೆಗೆ ಹೋಗಿ ನಡೆದ ವಿಚಾರವನ್ನೆಲ್ಲ ತನ್ನ ಗಂಡನಿಗೆ ತಿಳಿಸ್ತಾರೆ. ಅಂದು ರಾತ್ರಿ ಸುಖ ನಿದ್ರೆಗೆ ಜಾರಿದ ದಂಪತಿಗಳು ಮರುದಿನ ಬೆಳಗ್ಗೆ ನೋಡಿದಾಗ ಮತ್ತೆ ಜೇನು ನೊಣಗಳಿಂದ ಕಾರಿನ ಹಿಂಭಾಗ ಮುಚ್ಚಲ್ಪಟ್ಟಿದೆ. ಇದನ್ನು ನೋಡಿ ಆಶ್ಚರ್ಯಚಕಿತರಾದ ಕರೋಲ್ ಕೂಡಲೇ ಟಾಮ್ ಮೋಸೆಸ್ಗೆ ಕರೆ ಮಾಡಿ ಬರುವಂತೆ ತಿಳಿಸ್ತಾರೆ. ಈ ವಿಷಯವನ್ನು ಕೇಳಿದ ಟಾಮ್ ಮೋಸೆಸ್ಗೂ ತುಂಬಾ ಆಶ್ಚರ್ಯವಾಗ್ತದೆ. ಕೂಡಲೇ ಅವರು ತಮ್ಮ ಸಂಘದ ಸದಸ್ಯರಾದ ರೋಜರ್ ಬರ್ನ್ಗೆ ಕರೆ ಮಾಡಿ ನಡೆದ ವಿಚಾರವನ್ನು ತಿಳಿಸ್ತಾರೆ. ಚಿಕಿತ್ಸೆ ಪಡೆದು ಚೇತರಿಸಿಕೊಂಡಿದ್ದ ಬರ್ನ್ಸ್ ರವರು ಕೂಡಲೇ ತನ್ನ ಸದಸ್ಯರೊಂದಿಗೆ ಸ್ಥಳಕ್ಕೆ ಧಾವಿಸುತ್ತಾರೆ. ಸುಮಾರು ಸಂಜೆ ಆರು ಗಂಟೆಯ ತನಕ ಏನಾಗಿದೆ, ಏಕೆ ಮತ್ತೆ ಮತ್ತೆ ಜೇನು ನೊಣಗಳು ಕಾರನ್ನು ಹಿಂಬಾಲಿಸುತ್ತಿವೆ ಎಂಬುದನ್ನು ಪರಿಶೀಲಿಸುತ್ತಾ ಎರಡನೇ ಬಾರಿಗೆ ಜೇನು ನೊಣಗಳನ್ನು ತೆಗೆದುಹಾಕುವಲ್ಲಿ ಯಶಸ್ವಿಯಾಗ್ತಾರೆ. ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಜೇನು ಸಾಕಣೆ ಮಾಡುತ್ತಿರುವ ರೋಜರ್ ಬರ್ನ್ ಹೇಳುವ ಪ್ರಕಾರ ಜೇನು ನೊಣಗಳು ತಮ್ಮ ರಾಣಿ ಜೇನು ನೊಣವನ್ನು ಹಿಂಬಾಲಿಸುವುದು ಸಹಜ. ಆದರೆ ಎರಡು ದಿನಗಳ ಕಾಲ ಅವು ಕಾರನ್ನು ಹಿಂಬಾಲಿಸುವುದು ಆಶ್ಚರ್ಯಕರ ಮತ್ತು ತಮಾಷೆಯಾಗಿದೆ. ನಾವು ಮೊದಲ ಬಾರಿಗೆ ಜೇನು ನೊಣಗಳನ್ನು ತೆಗೆದುಹಾಕುವಾಗ ರಾಣಿ ಜೇನು ನೊಣವು ಕಾರಿನಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಈಗ ನಾವು ಆ ರಾಣಿ ಜೇನಿನ ಸಮೇತ ಎಲ್ಲ ಜೇನು ನೊಣಗಳನ್ನು ತೆಗೆದುಹಾಕಿದ್ದೇವೆ. ಇನ್ನು ಮತ್ತೆ ಯಾವುದೇ ಕಾರಣಕ್ಕೂ ಜೇನು ನೊಣಗಳು ನಿಮ್ಮ ಕಾರಿಗೆ ವಾಪಸ್ ಬರುವುದಿಲ್ಲ ಎಂದು ತಿಳಿಸ್ತಾರೆ. ಅಂದಿನಿಂದ ಮತ್ತೆ ಜೇನು ನೊಣಗಳು ವಾಪಸ್ ಬಂದಿರುವುದಿಲ್ಲ ಎಂಬುದನ್ನು ಇಲ್ಲಿ ಗಮನಿಸಬೇಕಾಗುತ್ತದೆ. ವೀಕ್ಷಕರೇ, ರಾಣಿ ಜೇನು ಇಲ್ಲ ಅಂದ್ರೆ ಜೇನಿನ ಸಂಪೂರ್ಣ ಕುಟುಂಬವೇ ನಾಶವಾಗುತ್ತೆ ಎಂಬುದು ನಿಮಗೆ ಗೊತ್ತಾ? ಹಾಗೆಯೇ ಜೇನು ನೊಣವಿಲ್ಲದೆ ಮನುಷ್ಯನ ಜೀವನವನ್ನು ಊಹೆ ಮಾಡಿಕೊಳ್ಳುವುದು ಕಷ್ಟ. ಏಕೆಂದರೆ ಬರೀ ಜೇನನ್ನು ಕೊಡುವ ಕೆಲಸವನ್ನು ಈ ನೊಣಗಳು ಮಾಡುತ್ತಿಲ್ಲ. ಸಸ್ಯಗಳ ಪರಾಗಸ್ಪರ್ಶ ಕ್ರಿಯೆಯಲ್ಲೂ ಇವುಗಳದ್ದು ಬಹುದೊಡ್ಡ ಪಾತ್ರ. ಮನುಷ್ಯ ತಿನ್ನುವ ಬಹುತೇಕ ಹಣ್ಣು, ಹಂಪಲು, ತರಕಾರಿ ಸೇರಿದಂತೆ ಎಲ್ಲ ಆಹಾರಗಳ ಹಿಂದೆ ಇರೋದು ಇದೇ ಜೇನುನೊಣಗಳ ಪರಾಗಸ್ಪರ್ಶದ ಪ್ರಯತ್ನ. ಮನುಷ್ಯ ತಿನ್ನುವ ಮೂರನೇ ಒಂದರಷ್ಟು ಅಂದರೆ ಶೇಕಡ ಎಪ್ಪತ್ತರಷ್ಟು ಆಹಾರ ಜೇನುನೊಣಗಳನ್ನು ಅವಲಂಬಿಸಿದೆ. ಬಾಕಿ ಉಳಿದ ಶೇಕಡ ಮೂವತ್ತು ಪರ್ಸೆಂಟ್ ಚಿಟ್ಟೆ, ದುಂಬಿ ಸೇರಿದಂತೆ ಇತರೆ ಕೀಟ ಸಂತತಿಯನ್ನು ಅವಲಂಬಿಸಿದೆ. ಹೀಗಾಗಿ ಜೇನುನೊಣಗಳು ಇಲ್ಲವಾದರೆ ನಾವು ತಿನ್ನುವ ಯಾವ ವಸ್ತುವು ನಮ್ಮ ಕೈ ಸೇರುವುದಿಲ್ಲ. ಇವುಗಳು ಸಮೂಹ ಜೀವಿಗಳು. ಇವುಗಳಲ್ಲಿ ಮೂರು ಸ್ತರಗಳಿವೆ. ಒಂದು ಜೇನುಗೂಡಿನಲ್ಲಿ ಒಂದು ರಾಣಿ ಜೇನು ಇರುತ್ತದೆ, ಮತ್ತೆ ನೂರಾರು ಡ್ರೋನ್ ಜೇನುಗಳಿರ್ತವೆ. ಡ್ರೋನ್ ಜೇನು ಅಂದರೆ ಗಂಡು. ಮತ್ತೆ ಸಾವಿರಾರು ಕೆಲಸಗಾರ ಜೇನುನೊಣಗಳಿರ್ತವೆ. ಇವುಗಳ ಸಮನ್ವಯದ ಕೆಲಸದ ಫಲವೇ ನಮ್ಮ ಬಾಯಿ ತಣಿಸುವ ಮಧು. ಇದು ನಾಲಿಗೆಗೆ ಸಿಹಿ, ಆರೋಗ್ಯಕ್ಕೆ ಒಳ್ಳೆಯ ಔಷಧಿ. ಮತ್ತೆ ರಾಣಿ ಜೇನಿನ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ತುಂಬ ಜನ ರಾಣಿ ಜೇನು ಅಂತ ಹೆಸರನ್ನು ಮಾತ್ರ ಕೇಳಿರ್ತಾರೆ, ಆದರೆ ಅದರ ವಿಶೇಷತೆ ಏನು ಎಂಬುದು ಬಹುತೇಕರಿಗೆ ಗೊತ್ತಿಲ್ಲ. ವೀಕ್ಷಕರೇ, ಒಂದು ಜೇನುಗೂಡಿನಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಕೆಲಸಗಾರ ಜೇನು ನೊಣಗಳು ಇರ್ತವೆ. ಇವೆಲ್ಲ ಮೊಟ್ಟೆಯನ್ನು ಇಡದ ಹೆಣ್ಣು ನೊಣಗಳು. ಇವುಗಳು ತಮ್ಮ ಬದುಕಿನ ವಿವಿಧ ಸ್ತರಗಳಲ್ಲಿ ವಿವಿಧ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತವೆ. ಲಾರ್ವಾಗೆ ಆಹಾರವನ್ನು ಕೊಡುವುದು, ರಾಣಿಯ ಆರೈಕೆಯನ್ನು ಮಾಡಿ ಒಲವನ್ನು ಗಿಟ್ಟಿಸಿಕೊಳ್ಳುವುದು, ಜೇನುಗೂಡನ್ನು ಸ್ವಚ್ಛವಾಗಿ ಇಡುವುದು, ಆಹಾರವನ್ನು ಸಂಗ್ರಹಿಸುವುದು, ಜೇನು ತಟ್ಟಿಗಳನ್ನು ನಿರ್ಮಿಸುವುದು ಸೇರಿದಂತೆ ಹಲವು ಜವಾಬ್ದಾರಿ ಈ ಹೆಣ್ಣು ಜೇನುಗಳದ್ದು ಅಥವಾ ಕೆಲಸಗಾರ ಜೇನುಗಳದ್ದು. ಇನ್ನು ಡ್ರೋನ್ ಎಂದು ಕರೆಯುವ ಗಂಡು ಜೇನುಗಳ ದೇಹ ದೊಡ್ಡದಾಗಿದ್ದು ದೊಡ್ಡ ದೊಡ್ಡ ಕಣ್ಣುಗಳನ್ನು ಹೊಂದಿರ್ತವೆ. ರಾಣಿಯ ಜೊತೆ ಸಂಗಾತಿಯಾಗಿ ಇರುವುದು ಈ ಡ್ರೋನ್ಗಳ ಕೆಲಸ. ಆದರೆ ರಾಣಿಯ ಜೊತೆಗಿನ ಮಿಲನದ ಅವಕಾಶ ಸಿಗುವುದು ಒಂದೇ ಒಂದು ಡ್ರೋನ್ಗೆ ಮಾತ್ರ. ಆದರೆ ಹೀಗೆ ರಾಣಿ ಮತ್ತು ಡ್ರೋನ್ ಒಂದುಗೂಡಿದ ನಂತರ ಡ್ರೋನ್ ಅಂದರೆ ಗಂಡು ನೊಣ ಸತ್ತು ಹೋಗುತ್ತೆ. ಇನ್ನು ರಾಣಿಯ ಇಡೀ ಗೂಡಿಗೆ ನಾಯಕಿ, ಮತ್ತೆ ಮೊಟ್ಟೆ ಇಡುವ ಸದಸ್ಯೆ ಈಕೆ ಮಾತ್ರ. ವಸಂತ ಕಾಲದಲ್ಲಿ ಮತ್ತೆ ಬೇಸಿಗೆಯಲ್ಲಿ ರಾಣಿ ಜೇನು ದಿನಕ್ಕೆ ಒಂದೂವರೆ ಸಾವಿರದಷ್ಟು ಮೊಟ್ಟೆಗಳನ್ನು ಇಡುತ್ತದೆ. ಒಂದು ವೇಳೆ ಏನಾದರೂ ರಾಣಿ ನೊಣ ಸತ್ರೆ ಕೆಲಸಗಾರ ನೊಣಗಳು ಹೊಸ ಲಾರ್ವಾದ ಮೂಲಕ ಹೊಸ ರಾಣಿಯನ್ನು ಸೃಷ್ಟಿ ಮಾಡ್ತವೆ. ಅಂದ್ರೆ ಸತ್ತ ರಾಣಿ ನೊಣ ಮೊಟ್ಟೆ ಇಟ್ಟಿದ್ರೆ ಮಾತ್ರ ಹೊಸ ರಾಣಿ ನೊಣವನ್ನು ಸೃಷ್ಟಿಸಲು ಸಾಧ್ಯ, ಇಲ್ಲದಿದ್ದರೆ ಇಡೀ ಸಂಸಾರವೇ ಕೊನೆಯಾಗಿ ಹೋಗುತ್ತದೆ. ಇನ್ನು ಕೆಲಸಗಾರ ನೊಣಗಳು ಕೇವಲ ಐದರಿಂದ ಆರು ವಾರಗಳು ಮಾತ್ರ ಬದುಕುತ್ತವೆ. ಆದರೆ ರಾಣಿ ನೊಣಗಳು ಆರರಿಂದ ಏಳು ವರ್ಷಗಳ ಕಾಲ ಬದುಕುತ್ತವೆ. ಮತ್ತೆ ಇದು ಕೇವಲ ಹೆಸರಿಗೆ ಮಾತ್ರ ರಾಣಿಯಲ್ಲ. ರಾಜ ರಾಣಿ ಇಲ್ಲದೆ ಮನುಷ್ಯರು, ಕಾಡು ಪ್ರಾಣಿಗಳು ಬದುಕಬಹುದು. ಆದರೆ ಈ ಜೇನಿಗೆ ಮಾತ್ರ ರಾಣಿ ಇಲ್ಲದೆ ಬದುಕೇ ಇಲ್ಲ. ಇದು ಏಕೆ ಹೀಗೆ ಎಂದು ನೀವು ಕೇಳಬಹುದು. ಇದಕ್ಕೂ ಒಂದು ಕಾರಣವಿದೆ. ರಾಣಿ ಜೇನು ಅಂದ್ರೆ ಇಡೀ ಜೇನು ಕುಟುಂಬದಲ್ಲಿ ಇರುವ ಏಕೈಕ ಮೊಟ್ಟೆ ಇಡುವ ಹೆಣ್ಣು. ಹೆಣ್ಣು ಇಲ್ಲದೆ ಬಾಳೆಲ್ಲಿ. ಹಾಗಾಗಿ ಈ ರಾಣಿ ಜೇನಿಗೆ ಈ ಪರಿ ಮಹತ್ವ. ಆದರೆ ಇವರ ಕುಟುಂಬದಲ್ಲಿ ಸಾವಿರಾರು ಹೆಣ್ಣು ಜೇನು ನೊಣಗಳು ಇರ್ತವೆ. ಆದರೆ ಮೊಟ್ಟೆ ಇಡುವುದು ರಾಣಿ ಜೇನು ಮಾತ್ರ. ಮತ್ತೆ ಈ ರಾಣಿ ಜೇನು ಗಂಡಿನ ಜೊತೆ ಮಿಲನ ಕ್ರಿಯೆಯನ್ನು ಮಾಡುವುದು ಗೂಡಿನಲ್ಲಿ ಅಲ್ಲ, ಆಕಾಶದಲ್ಲಿ. ಮಿಲನ ಆದ ನಂತರ ಈ ರಾಣಿ ಜೇನು ಆ ಗಂಡಿನ ವೀರ್ಯವನ್ನು ತನ್ನ ವೀರ್ಯ ಚೀಲದಲ್ಲಿ ಸಂಗ್ರಹಿಸಿಡುತ್ತೆ. ಇದೇ ವೀರ್ಯವನ್ನು ಅದು ತನ್ನ ಜೀವಮಾನವಿಡೀ ಕಾಪಾಡಿಕೊಳ್ಳುತ್ತೆ. ಒಮ್ಮೆ ಈ ರೀತಿ ಒಂದು ಬಾರಿ ಮಿಲನ ಕ್ರಿಯೆಯಲ್ಲಿ ಪಾಲ್ಗೊಂಡ ರಾಣಿ ಜೇನು ಮತ್ತೆ ಯಾವತ್ತೂ ಕೂಡ ಗಂಡು ಜೇನಿನೊಂದಿಗೆ ಕೂಡುವುದಿಲ್ಲ. ಅಷ್ಟೇ ಅಲ್ಲ, ಹೀಗೆ ಸಂಗ್ರಹಿಸಿಟ್ಟ ವೀರ್ಯವನ್ನು ಬೇಕಾದಾಗ ಸ್ರವಿಸಿ ಮತ್ತೆ ಮೊಟ್ಟೆಯನ್ನು ಇಡುವ ಶಕ್ತಿ ಈ ರಾಣಿ ಜೇನಿಗಿದೆ. ಈ ರೀತಿ ಮೊಟ್ಟೆ ಇಡುವ ಮುನ್ನ ಈ ರಾಣಿ ಜೇನಿನ ಅಂತ್ಯವಾದರೆ ಇಡೀ ಜೇನು ಕುಟುಂಬವೇ ಸರ್ವನಾಶವಾಗಿ ಹೋಗುತ್ತದೆ. ಹಾಗಾಗಿ ಡ್ರೋನ್ ಗಂಡು ನೊಣಗಳು ಹಾಗೂ ಕೆಲಸಗಾರ ಹೆಣ್ಣು ನೊಣಗಳು ರಾಣಿ ಜೇನನ್ನು ತುಂಬಾ ಹುಷಾರಾಗಿ ಕಾಪಾಡಿಕೊಳ್ತವೆ. ಹಾಗಾಗಿ ಅಲ್ಲಿ ಕಾರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ರಾಣಿ ಜೇನನ್ನು ಕಾಪಾಡಲು ಇಪ್ಪತ್ತು ಸಾವಿರಕ್ಕೂ ಅಧಿಕ ಜೇನು ನೊಣಗಳು ಆ ಕಾರನ್ನು ಹಿಂಬಾಲಿಸಿ ಬಂದಿರ್ತವೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತೇನೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.